ವಾವ್, ಪಾಲಕ್ ಚಪಾತಿ ಅಂದರೆ ರೋಟಿ ಪ್ಲಸ್ ಚನೈಕ ವಾ ಚನಾ ಮಸಾಲ ಟ್ರೈ ಮಾಡಿ ನೋಡಿ, ವಾ ಸೂಪರ್ ಸೂಪರ್ ಇರುತ್ತೆ. Spinach roti and and what chana dal ಹೇಗೆ ಮಾಡುವುದು? ಓಕೆ, ಚನಾ ಮಸಾಲವಂತರೂ ಕಾಬೂಲ್ ಚನಾ ನೆನೆ ಹಾಕುವುದು, ಬೇರೆ ಎಲ್ಲ ಮಸಾಲೆ ನಿಮಗೆ ಟೇಸ್ಟ್ ತಕ್ಕ ಹಾಗೆ ಮಾಡಿಕೊಳ್ಳುವುದು. ಆದರೆ ಅದ್ರ ಜೊತೆಗೆ ಪಾಲಕ್ ಅಂದರೆ ಒಂದು ಕುದಿ ಬೇಯಿಸ್ಬಿಟ್ಟು ತೆಗೆದು ಸ್ವಲ್ಪ ಉಪ್ಪು ಹಾಕಿ ನಂತರ ಹಸಿಮೆಣಸಿನ್ಕಾಯಿ ಹಾಕಿ ಅದನ್ನು ಸಣ್ಣಗೆ ರುಬ್ಕೊಂಡ್ಬಿಟ್ಟು ಏನು ಮಾಡೋದು, ಚಪಾತಿಗೆ ಅಥವಾ ರೋಟಿಗೆ, ಪಾಲಕ್ ರೋಟಿಗೆ ಅದನ್ನು ಸೇರಿಸ್ಬಿಡೋದು.
ಪಾಲಕ್ ರೋಟಿಗೆ ಅಜ್ವೈನ್, ಸ್ವಲ್ಪ ಎಳ್ಳು ಹಾಗೂ ಜೀರಿಗೆ ಹಾಕೋದನ್ನು ಮಾತ್ರ ಮರಿಬೇಡಿ. ಚೆನ್ನಾಗಿ ಏನು ಹಾಂ ಚೆನ್ನಾಗಿ ಮಸಾಲ ಎಲ್ಲ ಆದಮೇಲೆ ಮೇಲೆ ದೇಸಿ ಘೀನ ಅಲ್ಲ, butter, one spoon of full butter ಹಾಕೋದನ್ನು ಮರಿಬೇಡಿ. ವಾ ವಾ, ಸೂಪರ್ ಕಾಂಬಿನೇಷನ್.
ಬಿಗ್ ಜೆರ್ರಿ ಯಾರು ಎಂದು ಮಾ ಕೇಳಿದಳು. ಅವನು ಅಡ್ಡನಾಡಿ, ಫ್ರೆಂಚ್ ಮತ್ತು ಇಂಡಿಯನ್ ಎಂದ ಪಾ ನಿರಂತಕವಾಗಿ. ಜೂಜುಕೋರ, ಕೆಲವರು ಕುದುರೆ ಕಳ್ಳನೆಂದೂ ಹೇಳುತ್ತಾರೆ. ಆದರೆ ಒಳ್ಳೆಯ ಮನುಷ್ಯ. ನಮ್ಮನ್ನು ಯಾರೂ ಸುಲಿಗೆ ಮಾಡಲು ಬಿಗ್ ಜೆರ್ರಿ ಬಿಡುವುದಿಲ್ಲ ಎಂದು ಪಾ ವಿವರಿಸಿದ. ಮಾ ಆಶ್ಚರ್ಯದಿಂದ ಅವನ ಕಡೆ ನೋಡಿದಳು. ಬಾಯಿ ದೊಡ್ಡದಾಗಿ ತೆರೆದು ತಕ್ಷಣ ಮುಚ್ಚಿತು. ಏನೂ ಹೇಳಲಿಲ್ಲ. ಸವಾರರು ಬಂಡಿಯ ಬಳಿ ಬಂದರು. ಪಾ ಕೈ ಮೇಲೆತ್ತಿ ಹಲೋ ಜೆರ್ರಿ ಎಂದ. ಹಲೋ ಇಂಗಲ್ಸ್ ಎಂದು ಬಿಗ್ ಜೆರ್ರಿ ಉತ್ತರ ಕೊಟ್ಟ. ಇನ್ನೊಬ್ಬ ಸವಾರ ಎಲ್ಲರನ್ನೂ ಮುಖ ಸಿಂಡರಿಸಿ ದುರುಗುಟ್ಟಿಕೊಂಡು ನೋಡಿ ನಾಗಾಲೋಟದಲ್ಲಿ ಕುದುರೆ ಓಡಿಸಿಕೊಂಡು ಹೊರಟು ಹೋದ. ಆದರೆ ಜೆರ್ರಿ ಬಂಡೆಯೊಂದಿಗೆ ಬರುತ್ತಿದ್ದ. ಇವನು ಇಂಡಿಯನ್ನಂತೆಯೇ ಕಾಣುತ್ತಿದ್ದ. ಎತ್ತರಕ್ಕೆ ದಪ್ಪಕ್ಕಿದ್ದರೂ ಬೊಜ್ಜಾಗಿರಲಿಲ್ಲ. ಅವನ ತೆಳ್ಳನೆಯ ಮುಖ ಕಂದು ಬಣ್ಣಕ್ಕೆ ಇತ್ತು. ಅವನ ಶರಟು ಬೆಂಕಿಗೆಂಪು. ಬೆನ್ನುಮೂಳೆಯ ಕೆನ್ನೆಯ ಮೇಲೆ ಅವನ ಉದ್ದವಾದ ಕಪ್ಪು ಕೂದಲು ಬೀಳುತ್ತಿತ್ತು. ಅವನು ಹ್ಯಾಟನ್ನೂ ಹಾಕಿಕೊಂಡಿರಲಿಲ್ಲ. ಮಂಜಿನಷ್ಟು ಬಿಳುಪಾದ ಅವನ ಕುದುರೆಗೆ ಜೀನಾಗಲಿ ಲಗಾಮಾಗಲಿ ಇರಲೇ ಇಲ್ಲ. ಕುದುರೆ ತನಗಿಷ್ಟ ಬಂದ ಕಡೆಗೆ ಹೋಗಲು ಸ್ವತಂತ್ರವಾಗಿತ್ತು. ಆದರೆ ಜೆರ್ರಿ ಎಲ್ಲಿ ಹೋಗಲು ಮನಸ್ಸಿತ್ತೋ ಅಲ್ಲಿಗೆ ಆ ಕುದುರೆಯೂ ಹೋಗಲು ಇಷ್ಟಪಡುತ್ತಿತ್ತು. ಆ ಕುದುರೆ ಮನುಷ್ಯ ಇವೆರಡೂ ಸೇರಿ ಒಂದು ಪ್ರಾಣಿಯೇ ಎಂಬಂತೆ ಮುಂದಕ್ಕೆ ಸಾಗಿದರು. ಅವರು ಬಂಡಿಯ ಪಕ್ಕದಲ್ಲಿದ್ದುದು ಒಂದೇ ಗಳಿಗೆ. ಆಮೇಲೆ ಸಲೀಸಾಗಿ ನಯವಾಗಿ ಓಡಿ ಪಕ್ಕದಲ್ಲಿದ್ದ ಒಂದು ಸಣ್ಣ ತಗ್ಗಿಗೆ ಇಳಿದು ಅಲ್ಲಿ.
ಮೇಲೆ ಏರಿ ಪಶ್ಚಿಮದಲ್ಲಿ ಅಂಚಿನಲ್ಲಿದ್ದ ದುಂಡು ಸೂರ್ಯನ ಪ್ರಭೆಯೊಳಕ್ಕೆ ಸವಾರಿ ಮಾಡಿಕೊಂಡು ಹೋದರು. ಬೆಂಕಿ ಕೆಂಪು ಶರಟು, ಬಿಳಿ ಕುದುರೆಗಳೆರಡೂ ಸೂರ್ಯನ ಬಂಗಾರದ ಬೆಳಕಿನಲ್ಲಿ ಮಾಯವಾಗಿಬಿಟ್ಟವು. ಲಾರ ಜೋರಾಗಿ ಉಸಿರು ಬಿಟ್ಟಳು. ಓ ಮೇರಿ, ಮಂಜಿನ ಬಿಳಿ ಕುದುರೆ, ಎತ್ತರವಾದ ಕಂದು ಮನುಷ್ಯ, ಅವನ ಸೊಗಸಾದ ಕಪ್ಪು ತಲೆ, ಹೊಳೆಗಂಪು ಶರಟು, ಸುತ್ತೆಲ್ಲ ಕಂದು ಪ್ರಯರಿ ಸೂರ್ಯ ಮುಳುಗುತ್ತಿದ್ದಂತೆ ಅದರೊಳಗೆ ಸವಾರಿ ಮಾಡಿ ಸೇರಿಬಿಟ್ಟರು. ಸೂರ್ಯನಲ್ಲಿದ್ದು ಪ್ರಪಂಚದ ಸುತ್ತ ಇನ್ನೂ ಸುತ್ತುತ್ತಾರೆ ಎಂದಳು. ಮೇರಿ ಒಂದು ಗಳಿಗೆ ಯೋಚಿಸಿದಳು. ಆಮೇಲೆ, ಲಾರಾ, ಅವನು ಸೂರ್ಯನ ಒಳಕ್ಕೆ ಸವಾರಿ ಹೋಗುವುದು ಸಾಧ್ಯವಿಲ್ಲವೆಂದು ನಿನಗೆ ಗೊತ್ತಿದೆ. ಉಳಿದವರಂತೆಯೇ ಆತನು ನೆಲದ ಮೇಲೆ ಸವಾರಿ ಮಾಡುತ್ತಿದ್ದಾನೆ ಎಂದಳು. ಆದರೆ ಲಾರಳಿಗೆ ತಾನು ಸುಳ್ಳು ಹೇಳಿದ್ದು ಎನ್ನಿಸಲಿಲ್ಲ. ಅವಳು ಹೇಳಿದ್ದು ನಿಜವೇ ಆಗಿತ್ತು. ಹೇಗೋ ಆ ಸುಂದರವಾದ ಸ್ವತಂತ್ರವಾದ ಬಿಳಿಯ ಕುದುರೆಯು ಆ ಮನುಷ್ಯನು ಸೂರ್ಯನೊಳಕ್ಕೆ ಸವಾರಿ ಮಾಡಿಕೊಂಡು ಹೋದ ಗಳಿಗೆ ಚಿರಕಾಲವು ಉಳಿಯುವುದು. ಇನ್ನೊಬ್ಬ ಸವಾರ ತಮ್ಮನ್ನು ಸುಲಿಗೆ ಮಾಡಲು ಮುಂದೆಲ್ಲೋ ಕಾದಿರಬಹುದೆಂದು ಮಾಗೆ ಇನ್ನೂ ಹೆದರಿಕೆ. ಆದರೆ ಪಾ, ಗಾಬರಿಯಾಗಬೇಡ, ಬಿಗ್ ಜೆರ್ರಿ ಅವನನ್ನು ಹುಡುಕಿ ನಾವು ಶಿಬಿರ ಮುಟ್ಟುವ ತನಕ ಅವನೊಂದಿಗೆ ಇರಲು ಮುಂದೆ ಹೋಗಿದ್ದಾನೆ. ನಮ್ಮನ್ನು ಯಾರೂ ತೊಂದರೆ ಪಡಿಸದಂತೆ ಅವನು ನೋಡಿಕೊಳ್ಳುತ್ತಾನೆ ಎಂದು ಧೈರ್ಯ ಹೇಳಿದ. ಮಕ್ಕಳೆಲ್ಲ ನೆಮ್ಮದಿಯಾಗಿರುವವರೇ ಎಂದು ಮಾ ಹಿಂದಿರುಗಿ ನೋಡಿ ಗ್ರೇಸ್ಲನ್ನು ತೊಡೆಯ ಮೇಲೆ ಮಲಗಿಸಿಕೊಂಡಳು. ಏನು ಮಾತನಾಡಿದರೂ ಪ್ರಯೋಜನವಿಲ್ಲವೆಂದು ಏನೂ ಹೇಳಲಿಲ್ಲ. ಆದರೆ ಪ್ಲಮ್ ಕ್ರೀಕನ್ನು ಬಿಟ್ಟು ಬರುವುದು ಮಾಗೆ ಇಷ್ಟವಿರಲಿಲ್ಲ. ಅಲ್ಲಿ ಈಗಿರುವುದೂ ಇಷ್ಟವಿಲ್ಲ. ರಾತ್ರಿ ಇಳಿಯುವ ಹೊತ್ತಿನಲ್ಲಿ ದಾರಿಯಲ್ಲಿ ಇಂತಹ ಸವಾರರು ಬರುತ್ತಿರುವಾಗ ಏಕಾಂಗಿಯಾಗಿ ಹೀಗೆ ಪ್ರಯಾಣ ಮಾಡುವುದು ಮಾಗೆ ಇಷ್ಟವಿಲ್ಲ ಎಂಬುದು ಲಾರಳಿಗೆ ಗೊತ್ತು. ಮಬ್ಬಾಗುತ್ತಿದ್ದ ಆಕಾಶದಿಂದ ಹಕ್ಕಿಗಳ ಕಾಡುಗೂಡುಗಳು ಇಳಿಯುತ್ತಿದ್ದವು. ಆಮೇಲೆ ತಿಳಿಯ ನೀಲಿಯಲ್ಲಿ ಹೆಚ್ಚು ಹೆಚ್ಚು ಕಪ್ಪು ಗೆರೆಗಳು ಕಾಣಿಸಿದವು. ಕಾಡು ಬಾತುಗಳ ನೇರ ಗೆರೆಗಳು, ಬೆಣೆಯಾಕಾರದಲ್ಲಿ ಹಾರುವ ಬಾತುಕೋಳಿಗಳ ಉದ್ದವಾದ ಸಾಲುಗಳು. ಮುಂದಿದ್ದ ನಾಯಕ ಹಿಂಬಾಲಕರಿಗೆ ಕರೆ ಕೊಡುತ್ತಿತ್ತು. ಆಗ ಪ್ರತಿ ಹಕ್ಕಿಯು ಉತ್ತರ ಕೊಡುತ್ತಿತ್ತು. ಆಕಾಶವೆಲ್ಲ ಹಾಂಗ್ ಕಾಂಗ್ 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 ಎಂಬ ಶಬ್ದದಿಂದ ಮಿಡಿಯುತ್ತಿತ್ತು. ಅವೆಲ್ಲ ಕೆಳಮಟ್ಟದಲ್ಲೇ ಹಾರುತ್ತಿವೆ. ರಾತ್ರಿಯನ್ನು ಕಳೆಯಲು ಕೊಳಗಳ ಮೇಲೆ ನಾವಿನ್ನೂ ದಾರಿಯನ್ನು ಹುಡುಕಬೇಕು. ತಂಗುತ್ತವೆಯಲ್ಲ ಇವೆಲ್ಲ ಪಕ್ಷಿಗಳು ಎಂದ ಪಾ. ಮುಂದೆ ಹಲವಾರು ಕೊಳಗಳಿದ್ದವು. ಆಕಾಶದ ಅಂಚಿನಲ್ಲಿ ಕಾಣುತ್ತಿದ್ದ ತೆಳುವಾದ ಬೆಳ್ಳಿಯ ಗೆರೆಯೇ Silver lake, ಬೆಳ್ಳಿಯ ಕೆರೆ. ಅದಕ್ಕೆ ದಕ್ಷಿಣದಲ್ಲಿ ಮಿನುಕು ಬೆಳಕುಗಳೇ ಜೋಡಿ ಸರೋವರಗಳು ಹೆನ್ರಿ ಮತ್ತು ಥಾನ್ಸನ್. ಅವುಗಳ ನಡುವೆ ಇದ್ದ ಪುಟಾಣಿ ಕಪ್ಪು ಜೋಡಿ ಸರೋವರಗಳು ಚಿಕ್ಕೆಯೇ ಏಕಾಂಗಿ ಮರ. ಅದು ದೊಡ್ಡ ಕಾಟನ್ ವುಡ್ ಮರವೆಂದು, ದೊಡ್ಡ ಸಿಯೋ ನದಿ ಮತ್ತು ಜಿಮ್ಗಳ ನಡುವೆ ಅದೊಂದೇ ಮರವಿತ್ತೆಂದು ಪಾ ಹೇಳಿದ. ಅವಳಿ ಕೆರೆಗಳ ನಡುವೆ ಒಂದು ರಸ್ತೆಯಷ್ಟೇ ಅಗಲದ ದಿಬ್ಬದ ಜಾಗದಲ್ಲಿ ಆ ಮರ ಬೆಳೆದಿತ್ತೆಂದು, ಅದರ ಬೇರುಗಳು ನೀರನ್ನು ಮುಟ್ಟುತ್ತಿದ್ದರಿಂದ ಅದು ದೊಡ್ಡದಾಗಿ ಬೆಳೆಯಿತೆಂದು ಪಾ ಹೇಳಿದ.
ನಮ್ಮ ಹೊಲಮನೆಯಲ್ಲಿ ಹಾಕಲು ಇದರ ಕೆಲವು ಬೀಜಗಳನ್ನು ತೆಗೆದುಕೊಳ್ಳೋಣ ಎಂದ ಪಾ. ಅನಂತರ ಮಾಳ ಕಡೆಗೆ ತಿರುಗಿ, ಅಲ್ಲಿಂದ ಸ್ಪಿರಿಟ್ ಸರೋವರ ಕಾಣುವುದಿಲ್ಲ, ಅದು ಬೆಳ್ಳಿಕೆರೆಯಿಂದ ಒಂಬತ್ತು ಮೈಲಿ ಈಶಾನ್ಯಕ್ಕಿದೆ ನೋಡು ಕೆರೊಲಿನ್. ಬೇಟೆಗೆ ಎಷ್ಟು ಪ್ರಶಸ್ತವಾದ ಜಾಗ ಇದು. ಬೇಕಾದಷ್ಟು ನೀರಿದೆ. ಕಾಡು ಹಕ್ಕಿಗಳಿಗೆ ಆಹಾರಕ್ಕೆ ವಿಶಾಲವಾದ ಜಾಗವಿದೆ ಎಂದ. ಹ್ಞೂ ಚಾರ್ಲ್ಸ್, ನೋಡುತ್ತಿದ್ದೇನೆ ಎಂದಳು ಮಾ. ಸೂರ್ಯ ಮುಳುಗಿದ. ಮಿಡಿಯುವ ಹರಿಯುವ ಬೆಳಕಿನ ಮುದ್ದೆ ಕೆಂಪು ಬೆಳ್ಳಿಗೋಡಗಳ ನಡುವೆ ಮರೆಯಾದ. ಪೂರ್ವದಲ್ಲಿ ನೇರಳೆ ಬಣ್ಣದ ತಂಪಾದ ನೆರಳುಗಳೆದ್ದು ನಿಧಾನವಾಗಿ ಪ್ರೇಯರಿಯ ಮೇಲೆ ಹರಹಿ ಕತ್ತಲೆಯ ಬೆಟ್ಟಲ್ಲಿ ನಿಮಿರಿ ಆಕಾಶವನ್ನು ಆಕ್ರಮಿಸಿಕೊಂಡು ಬಿಟ್ಟವು. ಅವುಗಳ ಮೇಲಿಂದ ನಕ್ಷತ್ರಗಳು ಕೆಳಕ್ಕೆ ಬೆಳಕಾಗಿ ಇಳಿಬಿದ್ದಿದ್ದವು. ದಿನವೆಲ್ಲ ಜೋರಾಗಿ ಬೀಸುತ್ತಿದ್ದ ಗಾಳಿಯು ಸೂರ್ಯನೊಂದಿಗೆ ತಗ್ಗಿ ಎತ್ತರವಾದ ಹುಲ್ಲಿನ ನಡುವೆ ಪಿಸುಗುಟ್ಟಲು ಆರಂಭಿಸಿತು. ಬೇಸಿಗೆ ಇರುಳಿನ ಅಡಿಯಲ್ಲಿ ಕೆಲವು ಮೃದುವಾಗಿ ಉಸಿರಾಡುತ್ತಾ ಮಲಗಿದ್ದಂತೆ ತೋರಿತು. ಕೆಳಗೆ ತೂಗುಬಿದ್ದಿದ್ದ ನಕ್ಷತ್ರಗಳ ಅಡಿಯಲ್ಲಿ ಪಾ ಬಂಡಿಯನ್ನು ಮುಂದೆ ಹೊಡೆದ. ಹುಲ್ಲು ನೆಲದ ಮೇಲೆ ಕುದುರೆಗಳ ಗೊರಸುಗಳು ಮೃದುವಾಗಿ ಟಪಟಪ ಎನ್ನುತ್ತಿದ್ದವು. ದೂರ, ಬಹುದೂರದ ಕತ್ತಲೆಯಲ್ಲಿ ಸೂಜಿಯ ಮೊನೆಗಳಂತೆ ಪುಟಾಣಿ ಬೆಳಕುಗಳು ಕಾಣಿಸಿದವು. ಅವು ಸಿಲ್ವರ್ ಲೇಕ್ ಶಿಬಿರದ ಬೆಳಕುಗಳು. ಇನ್ನು ಮುಂದಿನ ಎಂಟು ಮೈಲಿ ಜಾಡನ್ನು ನೋಡಬೇಕಾಗಿಯೇ ಇಲ್ಲ. ಆ ದೀಪಗಳ ಕಡೆಗೆ ಬಂಡಿ ಹೊಡೆದರೆ ಸಾಕು, ಶಿಬಿರಕ್ಕೂ ನಮಗೂ ನಡುವೆ ಪ್ರಯರಿ ಮತ್ತು ಗಾಳಿ ಹೊರತು ಬೇರೇನೂ ಇಲ್ಲ ಎಂದ ಪಾ. ಲಾರಳಿಗೆ ಸುಸ್ತಾಗುತ್ತಿತ್ತು, ಚಳಿಯಾಗುತ್ತಿತ್ತು. ಬೆಳಕುಗಳು ತುಂಬ ದೂರವಾಗಿದ್ದವು. ಅವು ನಕ್ಷತ್ರಗಳೇ ಇರಬಹುದಲ್ಲ. ಕತ್ತಲೆಲ್ಲ ಹೊಳೆಯುವ ನಕ್ಷತ್ರಗಳ ಸಮೂಹದಿಂದ ತುಂಬಿತ್ತು. ನೆತ್ತಿಯ ಮೇಲೆ ಹತ್ತಿರದಲ್ಲೇ ಸುತ್ತಲೂ ದೊಡ್ಡ ನಕ್ಷತ್ರಗಳು ಹಲವಾರು ಚಿತ್ರವ್ಯೂಹಗಳಲ್ಲಿ ಕತ್ತಲಲ್ಲಿ ಬೆಳಗುತ್ತಿದ್ದವು. ಉರುಳುತ್ತಿದ್ದ ಬಂಡಿಯ ಚಕ್ರಗಳಿಗೆ ತಗುಲಿ ಹುಲ್ಲು ಸರಪರ ಸದ್ದು ಮಾಡುತ್ತಿತ್ತು. ಚಕ್ರಗಳು ತಿರುಗುತ್ತಲೇ ಇದ್ದವು, ಹುಲ್ಲು ಸದ್ದು ಮಾಡುತ್ತಲೇ ಇತ್ತು. ಇದ್ದಕ್ಕಿದ್ದಂತೆ ಲಾರಳ ಕಣ್ಣು ದಿಗ್ಗನೆ ತೆರೆಯಿತು. ತೆರೆದ ಬಾಗಿಲಿನಿಂದ ಬೆಳಕು ಹರಿದು ಚೆಲ್ಲಿ ಹರಿಯುತ್ತಿತ್ತು. ದೀಪದ ಕಣ್ಣು ಕುಕ್ಕುವ ಬೆಳಕಿನಲ್ಲಿ ಚಿಕ್ಕಪ್ಪ ಹೆನ್ರಿ ನಗುತ್ತಾ ಬರುತ್ತಿದ್ದ. ಲಾರ ಪುಟ್ಟ ಹುಡುಗಿಯಾಗಿದ್ದಾಗ ಹೆನ್ರಿ ಚಿಕ್ಕಪ್ಪನು ಇದ್ದ ದೊಡ್ಡ ಕಾಡಿನ ಮನೆ ಇದೇ ಇರಬೇಕು ಹೆನ್ರಿ, ಮಾ ಉದ್ಗರಿಸಿದಳು. ಅದೇ ವಿಸ್ಮಯ ಬೆರಗು ಕೆರೋಲಿನ್. ಹೆನ್ರಿ ಇಲ್ಲಿರುವನೆಂಬುದರ ಸುಳಿವನ್ನು ನಿನಗೆ ಹೇಳಬಾರದೆಂದೇ ನಾನು ಅಂದುಕೊಂಡಿದ್ದೆ ಎಂದ ಪಾ. ನನಗೆ ಆಶ್ಚರ್ಯದಲ್ಲಿ ಉಸಿರೇ ಸಿಕ್ಕಿಕೊಂಡಂತಾಗಿದೆ ನಿಜವಾಗಿ ಎಂದಳು ಮಾ. ಆಗ ಒಬ್ಬ ದಪ್ಪ ಮನುಷ್ಯ ಅವರ ಕಡೆಗೆ ನಗುತ್ತಾ ನಿಂತ. ಅವನು ಚಾರ್ಲಿ. ಓಟ್ಸ್ ಹೊಲದಲ್ಲಿ ಚಿಕ್ಕಪ್ಪ ಹೆನ್ರಿ ಮತ್ತು ಪಾಗೆ ತೊಂದರೆ ಕೊಟ್ಟ ದೊಡ್ಡ ಹುಡುಗ ಇವನೇ. ನೂರಾರು ಹಳದಿ ದುಂಬಿಗಳ ಕೈಲಿ ಕಡಿಸಿಕೊಂಡವನು ಇವನೇ. ಹಲೋ ಚಟಾಕು, ಹಲೋ ಮೇರಿ, ಆಹಾ ಇಲ್ಲಿ ಪುಟ್ಟ ಕ್ಯಾರಿಯಾದಾಳೆ, ಈ ಬೆಳೆದ ಹುಡುಗಿ ಪುಟ್ಟ ಮಗುವಲ್ಲ ಅಲ್ಲವೇ ಎನ್ನುತ್ತಾ ಚಾರ್ಲಿ ಬಂಡಿಯಿಂದ ಅವರನ್ನೆಲ್ಲ ಇಳಿಸಿಕೊಂಡ. ಚಿಕ್ಕಪ್ಪ ಗ್ರೇಸಳನ್ನು ಎತ್ತಿಕೊಂಡು ಮಾ ಇಳಿಯಲು ಪಾ ನೆರವಾದ. ಲೂಯಿಸಾ ಸಡಗರಪಡುತ್ತಾ ಮಾತನಾಡುತ್ತಾ ಅವರನ್ನೆಲ್ಲ ಗುಡಿಸಲಿನ ಒಳಕ್ಕೆ ಕರೆದು ಒಯ್ದಳು. ಲೂಯಿಸಾ ಮತ್ತು ಚಾರ್ಲಿ ಇಬ್ಬರೂ ಬೆಳೆದು ದೊಡ್ಡವರಾಗಿದ್ದರು. ರೈಲು ಹಾದಿಯಲ್ಲಿ ಕೆಲಸ ಮಾಡುತ್ತಿರುವವರಿಗಾಗಿ ಊಟ ಸಿದ್ಧಪಡಿಸುತ್ತಿದ್ದರು ಅವರು. ಕೆಲಸಗಾರರೆಲ್ಲ ರಾತ್ರಿಯೂಟ ಮುಗಿಸಿ ಹೋಗಿ ವಿಶ್ರಾಂತಿ ಗುಡಿಸಲುಗಳಲ್ಲಿ ಮಲಗಿದ್ದರು. ಒಲೆಯ ಮೇಲೆ ಇವರಿಗಾಗಿ ಬಿಸಿಯಾಗಿಟ್ಟಿದ್ದ ಊಟವನ್ನು ಬಡಿಸುತ್ತಾ ಲೂಯಿಸಾ ಅದನ್ನೆಲ್ಲ ಹೇಳಿದಳು. ಊಟವಾದ ನಂತರ ಚಿಕ್ಕಪ್ಪ ಹೆನ್ರಿ ಲಾಟೀನು ಹತ್ತಿಸಿದ. ಪಾಗಾಗಿ ಕೆಲಸಗಾರರು ಕಟ್ಟಿದ್ದ ಗುಡಿಸಲಿಗೆ ಅವರನ್ನು ಒಯ್ದ. ಎಲ್ಲ ಹೊಸ ಮರ ಕೆರೊಲಿನ್, ಹೊಸದು, ಒಳ್ಳೆಯದು, ಶುದ್ಧವಾದದ್ದು ಎಂದು ಹೆನ್ರಿ ದೀಪ ಮೇಲೆ ಎತ್ತಿ ಹಿಡಿದು ತೋರಿಸಿದ. ಹೊಸ ಮರದ ಹಲಿಗೆಗಳ ಗೋಡೆಗಳು, ಅವುಗಳಿಗೆ ಸೇರಿದಂತೆ ಮಲಗುವ ಬಂಕಗಳನ್ನು, ಇರುಕಲು ಪೆಟ್ಟಿಗೆಯಂತಹ ಮಲಗುವ ತೂಗುಮಂಚ ಅವರು ನೋಡಿದರು. ಒಂದು ಗೋಡೆಗೆ ಸೇರಿದಂತೆ ಮಾ ಮತ್ತು ಪಾಗಾಗಿ ಒಂದು ಬಂಕ್, ಮತ್ತೊಂದು ಗೋಡೆಯಲ್ಲಿ ಒಂದರ ಮೇಲೊಂದರಂತೆ ಎರಡು ಸಣ್ಣ ಬಂಕ್ಗಳು, ಮೇರಿ ಮತ್ತು ಲಾರ, ಕ್ಯಾರಿ ಮತ್ತು ಗ್ರೇಸ್ ಮಲಗಲು ಬಂಕ್ಗಳಲ್ಲಿ ಹಾಸಿಗೆಗಳನ್ನು ಹಾಸಲಾಗಿತ್ತು. ಲೂಯಿಸಾ ಅದನ್ನು ಏರ್ಪಡಿಸಿದ್ದಳು. ಕೊಂಚ ವೇಳೆಗೆ ಸರಪರಗಟ್ಟುವ ಹೊಸ ಹುಲ್ಲಿನ ಚಾಪೆಗಳ ಮೇಲೆ ಮಲಗಿ
ತಮ್ಮ ಮೂಗಿನ ತನಕ ಹೊದಿಕೆಗಳನ್ನು ಎಳೆದುಕೊಂಡು ಲಾರ ಮೇರಿ ಮುದುರಿಕೊಂಡು ನಿದ್ರೆ ಹೋದರು. ಪಾ ದೀಪವನ್ನು ಆರಿಸಿದ.